ಅವ ಎಲ್ಲೋಗಿದೆ ನೀನು? ಒಸಿ ಹೊತ್ತಾಯ್ತ ಹೋಗಿ? ಅಯ್ಯೋ ನಾ ನಮಗೆ ಅದೇ ನಮ್ಮ ಊರಿಂದ ಇವಳು ಕೊಟ್ಟಿಲ್ವ ಗಿರ್ಜುನ, ಅವ್ರ ಮನೆ ತಕ ಹೋಗಿದೆ. ಅದೇನೋ ಹೋಗಿದ್ಲಂತೆ, ಆ ತೊಡಗಾಲ್ ಮುಂಡೆ ಓಡಿಸ್ಬಿಟ್ಟು ಅವಳು ಅವಳೆ ಇನ್ನೊಬ್ಳು ಕಟ್ಕೊ ಬಂದಿದ್ದಾನಂತೆ ಕಣ್ಮಗ ನಿನ್ ತಮ್ಮ. ಅಯ್ಯೋ ಆ ವಿಷಯ ಮೊನ್ನೆನೇ ಗೊತ್ತಾಯ್ತು ನನಗೆ ಕತೆ ಹೇಳು. ಮೊನ್ನೆನೇ ಗೊತ್ತಾಯ್ತು? ಸರಿ ಕಂದ್ಬಿಡು ಕಣವ, ಮೊನ್ನೆ ದಿಸ್ಲೇ ಗೊತ್ತಾಯ್ತು ನನಗೆ. ಅಲ್ಲ ಕಣ್ಮಗ ಹೇಳ್ಬೇಕ ನೀನು? ಏನಂತ ಹೇಳನೆ, ನೀನು ಬೇಜಾರು ಮಾಡ್ಕತಿ ಅಂತ ಹೇಳಲಿಲ್ಲ. ಅಲ್ಲ ಕಣವ, ತೊಡಗಲ್ಲ ಯಾಕವ ಹಿಂಗಾಡನು ಒಂದು ಬಾಯಲ್ಲಿ ಮುನ್ನಾಕ? ಅವಳನ್ನ ಕಟ್ಕೊ ಬಂದಂತೆ ಎರಡು ಮಕ್ಳಿರೋ ತಾಯಿನ ತಿರ್ಗಾ ಓಡಿಸ್ಬಿಟ್ಟು ಇನ್ನೊಬ್ಳು ಕಟ್ಕೊ ಬಂದಿದ್ದಾನಂತಲ್ಲ. ಇವನಿಗೆ ಮಾನ ಮರುವದಿ ಏನಾರು ಇದ್ದದವ ಇವನಿಗೆ? ತೊಡಗಲನ್ಗೆ ಯಾವ್ದು ಇಲ್ದೋದ್ಕೆ ಕಣವ ಹಿಂಗೆ ಆಡೋದು ಇವನು. ಮಾನ ಮರುವದಿ ಇರೋರು ಹಿಂಗೆ ಆಡಕ್ಕಿಲ್ಲ, ಇವನಂಗೆ ಕಿತ್ತೋದ್ ಬುದ್ಧಿ ಕಲಿಯಕ್ಕಿಲ್ಲ. ಕಿತ್ತೋದ್ ನನ್ನ ಮಗ ಯಾವ ಥರ ಬುದ್ಧಿ ಕಲ್ತಾನ ನೋಡು ತೊಡಗಲ. ಅಯ್ಯೋ ಸುಮ್ ಕೂತ್ಕಣೆ, ಅವಳನ್ನ ಯಾಗ ಓಡ್ಸೋದಂತೆ ಒಳ್ಳೇದಾಯ್ತು. ಈಗ ತಂದಿರೋ ಸೊಸೆ ಹೊಸಿ ಚೆನ್ನಾಗಿಲ್ವಂತೆ ಕಣ್ಮಗ, ಏನು ಕ್ಯಾಂದ ತೊಳ್ಳೆಂಗಿದ್ದಾಳಂತೆ, ಹೊಸಿ ಚೆನ್ನಾಗಿಲ್ವಂತೆ, ಸಣ್ಣ ಹೆಣ್ಣಂತೆ, ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಣು, ಹೊಸಿ ಚೆನ್ನಾಗಿಲ್ಲ ಕಣಮ್ಮ ನೀವು ಸೊಸೆ ಚೆನ್ನಾಗದೆ, ಅವಳನ್ನ ಮಾತ್ರ ಓಡಿಸ್ಬಿಟ್ಟ ಅಂತ ಅಂದ್ಲು. ಒಳ್ಳೇದಾಯ್ತು ಕಣವ ಅಂದ್ಬಿಟ್ಟು ಬಂದೆ. ಓಲಾಕು ತೊಡಗಲ್ ಮುಂಡೆ ಎರಡು ಮಕ್ಳು ಎತ್ಬಿಟ್ಟು ಇವನು ಕರ್ದ ಇವನು ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಹತ್ತು ಹದಿನೈದು ವರ್ಷ ಕಿರಿ ಅನ್ಕನ್ ಮಗ. ಅವಳು ಅಷ್ಟೊಂದು ಕತ್ಕೊಯ್ಸಂಗಾಗದೆ ಬಂದವಳಲ್ಲ ಮಾನವರೋದು ಬೇಡವ ಗುರ್ಸಟ್ಟಿಗೆ. ನನ್ಗಳು ನೋಡಿದ್ರೆ ಮಕ ನೋಡ್ರೆ ಮೈಯೆಲ್ಲ ಉರಿಯೋದು. ಅದ್ರಲ್ಲಿ ಯಾವ ಥರ ದಿಮಾಕೊಂದಿ ಈ ನನ್ನ ಮಗ ಏನು ಮಕ್ಕಳನ್ನೇನು ತಾನು ಉರ್ಸಿ ಸಾಕಾಗಿರೋ ನನಗೆ. ಆ ಮಕ್ಳ ಬಗ್ಗೆನೂ ಹಂಗೆ ಆಡೋನು. ಅವಳನ್ನಂತೂ ಡಾರ್ಲಿಂಗು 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 ಡಾರ್ಲಿಂಗ್ ಅನ್ಕೊಂಡು ಇನ್ನು ಗುಟ್ಲೆ ಸುತ್ತನೂ ತೊಡಗಲ್ಲ. ಅಯ್ಯೋ ಏನು ಕತೆ ಅದವ ಇದು ಅನ್ಕೊಂಡಿದ್ದೆ. ಹೆಂಗೋ ಸದ್ಯಕ್ಕೆ ಓಡಿಸ್ಬಿಟ್ಟು ಇನ್ನೊಬ್ಬಳನ್ನ ಚೆನ್ನಾಗಿರೋಳು ಕಟ್ಕೊಂಬಂದಿದ್ದಾನಂತೆ. ಹೆಂಗೋ ಕಟ್ಕೊಂಡು ಚೆನ್ನಾಗಿರ್ಲಿ ಬಿಡು. ಹ್ಞೂ ಓ ಬಿಡವ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ. ಏನು ನಿನ್ನ ಮಗ ಒಳ್ಳೆ ಸಾಧನೆ ಮಾಡೋನಲ್ಲ, ಅದಕ್ಕೆ ಹೋಗೊಳ್ತಾ ಇದ್ದೀನಿ ನಿನ್ನ ಮಗನ. ನೇಗಿತೆ ಬೆಂಕಿ ಅಲ್ಲ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲಿದಾನೆ ಬಿಟ್ಟು ಹಿಂಗವ ಬುದ್ಧಿ ಕಲಿಯೋದು. ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡಿದ್ರೆ ದೇವ್ರು ಒಳ್ಳೇದು ಕೊಟ್ಟ ದೇವನ್ಗೆ. ಯಾಕೆ ಕರ್ಕೊಬರ್ಬೇಕಾಯ್ತು ಅವಳನ್ನ, ಎರಡು ಮಕ್ಳಿರೋಳ್ನ ಗ್ಯಾರಂಟಿ ಇಲ್ವ ಇವನ್ಗೆ? ಏನಾರೇ ಅಲ್ಲಿ ಕಣ್ಣೆ ಮಗ, ಮೊದ್ಲು ಆ ತೊಡಗಲ್ಲಿ ಓಡಿಸ್ಬಿಟ್ಟು ಇನ್ನೊಬ್ಳು ಕರ್ಕೊ ಬಂದವನು ಚೆನ್ನಾಗಿರೋಳ ಅಷ್ಟೇ ಸಾಕು. ಹಾಂ ನೀನು ಸರಿ ಅದಳು ಬಿಡು, ನೀನು ಚೆನ್ನಾಗಂತೀಯ ನೀನು. ಎಲ್ಲರೇ ಒಳ್ಳೆ ಮಾತು ಹೇಳ್ಕೊಡ್ತಾರೆ ಮಕ್ಳಿಗೆ, ನಿನ್ನಂಗೆ ಹೇಳ್ಕೊಟ್ರೆ ಸರಿ ಆಯ್ತದೆ ಕಣವ. ಅಯ್ಯ ನಾನೇನೆ ಮಾಡನೆ, ಏನು ಕರ್ಕ ಬಂತಂದಿದ್ದಾನ? ಅಯ್ಯ ಸರಿ, ಅಡುಗೆ ಏನು ಮಾಡಿ ರಾತ್ರಿಗೆ? ಅದೇನೋ ಕೋಳಿ ಬಟ್ ತಂದು ಕೊಡ್ತೀನಿ ಅಂದಾರೆ ಕಣವ. ಎಷ್ಟು ತರ್ಸ ಕೇಳಿದಿ? ಒಂದು ಮೂರು ಕೆ ಜಿ ಬೇಡವಾ ಎಲ್ಲರಿಗೂ ತಕಬಾ ಅಂತ ಅಂದೀನಿ. ಮೂರು ಕೆ ಜಿಯ ನೀನು ಏ ಮನೆ ಉದ್ಧಾರ ಮಾಡ್ತೀಯ ಕಂದ್ಬಿಡ್ನೆ, ಬುದ್ಧಿ ಬೇಡವಾ? ಅಲ್ಲ ಗೇಯದೆಲ್ಲ ಬರೀ ತಿನ್ನಕ್ಕೆ ತಂದಿ ತಂದಿ ಅವ್ರ ಅದೇ ಮೇಲೆ ಸುರಿತಾ ಕುಂತಿದೆಯಲ್ಲ. ಅಲ್ಲ ಕಣೆ, ಆ ಸೌಭಾಗ್ಯನ ಕಳಿಸ್ತಾನೆ ಯಾಕೆ ಎರ್ಸ್ಕೊಂಡಿದ್ದೀರಿ? ಅವಳಿಗೆ ಬಾಡು ಅದು ಇದು ಅಂತ ಬೇಯಿಸ್ಕೊಂಡು ಕೂತಿದೆಯಲ್ಲ, ಬುದ್ಧಿಲ್ ನಿನಗೆ? ಅಲ್ಲ ಕಣವ, ಇದಕ್ಕವ ನಿನಗೇನು? ನಾವು ಏನಾರು ಮಾಡ್ತೀವಿ ನಿನಗೇನು? ನಾವು ಮಾಡಿದ್ನ ಉಣ್ಕೊಂಡು ಇರಬೇಕು ಅಷ್ಟು ಬಿಟ್ರೆ ನೀನು ನಿನಗೆ ಯಾಕೆ ನಮ್ಮ ಮನೆ ಸುದ್ದಿ ನಿನಗೆ? ಅದೇ ಕಂಗಡಿಯ ನೀನು? ಹಂಗಲ್ಲ ಕಣೆ ಧರ್ಮಡೆ ಮಗಳೇ, ಮೂರು ಮೂರು ಕೆ ಜಿ ಆರು ಕೆ ಜಿ ತಂದು ಎಳ್ಕೊ ತಿನ್ಬಿಟ್ಟು ಆಮೇಲೆ ಗೊತ್ತಾಯ್ತದೆ. ಕೈ ಕಾಲು ನಡಿಯಾಗ ಕೈ ನಡಿಯಾಗ ಆರು ಕಾಸು ಮೂರು ಕಾಸು ಜೋಡಿಸ್ಕೊಂಡು ಮುಂದೆ ಜೀವನಕ್ಕೆ ಮಡಿಕೋಬೇಕು. ಇಲ್ಲ ಅಂದರೆ ನನ್ನಂಗೆ ಬಿಕ್ಸಿ ಬಿಡಬೇಕಾಯ್ತದೆ. ಈಗ ನೋಡು, ನಿನ್ನ ತಮ್ಮ ನೋಡ್ಕೊಳಕ್ಕೆ ಅಂದ್ಬಿಟ್ಟು ಮಗಳ ಮನೆ ಅನ್ಕೊಂಡು ಇಲ್ಲಿಗೆ ಬಂದು ಸೇರ್ಕೊಂಡಿದ್ದೀನಿ. ಹಂಗೆ ಅಲ್ಗ ಅರ್ಥ ಮಾಡ್ಕೊ, ಕೈ ನಡಿಬೇಕಾದ್ರೆ ಆರು ಕಾಸು ಮೂರು ಕಾಸು ಕೈಲಿ ಮಡಿಕೊಳ್ಳಿಲ್ಲ ಅಂದರೆ ನಾಗಿರೋ ಬೆಲೆ ಇರಕ್ಕಿಲ್ಲ. ಈಗೇನೋ ನಾದ್ನಿ ಬಂದವಳೆ ಅತ್ತೆ ಮಾವ ಅವ್ರು ಅನ್ಕೊಂಡು ಚೆನ್ನಾಗಿ ನಗ್ನಗಿತ ಮಾತಾಡ್ತಾರೆ ಅಂದ್ಬಿಟ್ಟು ಬೇಕಾದಂಗೆ ಬಾಡು ಬಳ್ಳೆನ ಬೇಯಿಸಾಕು. ಮೊನ್ನೆ ದಿವಸ ತಾನೇ ಮೀನು ತಂದಿಕ್ಕಿದ್ದೀರಿ, ಈಗ ಆಲೆ ತಿರ್ಗಾ ಬಾರ್ ತತ್ತೀನಿ ಅಂತ ಅವನೇ. ಅದು ಮೂರು ಕೆ ಜಿ ಬಾಡು ಒಸಿ ದುಡ್ಡದನ್ನೇ. ಆಲಿ ಬಿಡವ, ಆಲಿ ಬಿಡು. ಇವತ್ತು ನನ್ನ ಜೀವನನೇ ಹಾಳಾಗೋದು ಗೊತ್ತಾ? ಸೋಬಾಗಿ ಅತ್ತೆ ಮಾವ ಇಲ್ದ ಹೋಗಿದ್ರೆ ನನ್ನ ಮನೆಯೊಳಗೆ ಸೇರ್ಸ್ಕೊತಿದ್ನ, ಬೀದಿ ಪಾಲಾಗಬೇಕಾಗಿತ್ತು ನಾನು. ಅವರಿಂದ ನಾನು ಸೌಭಾಗ್ಯನಿಂದ ಇವತ್ತು ನಾನು ಈ ಮನೆಗೆ ಸೇರ್ಕೊಳಂಗಾಯ್ತು ಮತ್ತೆ. ನಿನ್ನ ಮಾತು ಕಟ್ಕೊಂಡು ನಾನು ಜೀವನ ಹಾಳು ಮಾಡ್ಕೊಂಡಿದ್ದೆ ನಾನು. ನಾನು ಹೇಳ್ತೀನಿ ಒಂದು ಮಾತವ, ನೀನು ನನ್ನ ಮನೆ ವಿಷಯಕ್ಕೆ ತಲೆ ಹಾಕ್ಬೇಡ. ಬಂದಿದ್ದಾನೆ ನಾಲ್ಕು ದಿವಸ ಇರೋಕ್ಕೆ, ನಾಲ್ಕು ದಿವಸ ಅಲ್ಲ ತಿಂಗಳಲ್ದ್ರೆ ಆರು ತಿಂಗಳು ವರ್ಷನೇ ಇರು, ಆಯಿತಾ? ಎಷ್ಟು ದಿವಸ ಬೇಕಾದ್ರೆ ನೀನು ಇರು, ಬೇಡ ಅನ್ನಕ್ಕಿಲ್ಲ. ಅವನ್ನ ಹೆಂಗೆ ಎತ್ತಿದಿ ನನ್ನ ತಮ್ಮನ ಹಂಗೆ ನನ್ನ ಎತ್ತಿದಿ. ಹಂಗೆ ಅನ್ಕೊಂಡು ನಮ್ಮ ಮನೇಲಿ ಅಧಿಕಾರ ಚಲಾಯಿಸಕ್ಕೆ ಬರಬೇಡ ನೀನು. ಅವಳು ಅದೇನೋ ಸೋಬಾಗನ್ ಸಾವಂತಿ ಓಡೋಗಿದ್ದಾಳಂತೆ. ಆ ವಿಷಯಕ್ಕೆ ಅವ ಅಮ್ಮನಿಗೆ ಹುಷಾರು ತಪ್ಪಿ ಮನೆಗೆ ತದಂತೆ ಜ್ವರ ಬಂದು ಅದಕ್ಕೆ ಬಸ್ರಿ ಹೆಂಗ್ಸ್ಗೆ ಒಬ್ರಿಂದ ಒಬ್ರಿಗೆ ಹತ್ತು ಕಿತ್ಕೊಬಿಟ್ಟು ಆಮೇಲೆ ವನವಾಸ ಹತ್ತದು ಅಂದ್ಬಿಟ್ಟು ಇಲ್ಲೇ ಇರಲಿ ಅಂತ ಹೇಳವ್ರೆ. ಅವ್ರಿಗೇನು ತಿನ್ನೋಕೆ ಗೊತ್ತಿಲ್ದಾನೆ ಬಂದಿದ್ದಾಳ? ಎಷ್ಟು ಜನಕ್ಕೂ ಊಟ ಹಾಕೋರು ಅವ್ರ ಮನೇಲಿ, ಎಷ್ಟು ಬದುಕೋಬಾಳದೆ. ಹೋಗಿ ಒಂದಿವ್ಸ ನೋಡ್ಕೊಬಾ ತಿರ್ಗಾಡ್ಕೊಂಡು ಹೆಂಗದೆ ಅಂತ. ಏನು ಗೊತ್ತು ಕೆಟ್ಟು ಬಂದಿಲ್ಲ ಅವಳು ನನ್ನ ಆದ್ನಿ. ಅವ್ರಿಗೂ ಬೇಕಾದಂಗೆ ಬದುಕಾಡ್ತಾರೆ. ಅವ್ರು ನಮ್ಮ ಮನೆಗೆ ಬಂದಾಗ ನಾವು ಹೆಂಗೆ ನೋಡ್ಕೋಬೇಕು? ತಂಗಿ ಮೇಲೆ ಪ್ರಾಣ ಇಟ್ಕೊಂಡು ಕೂತವ್ರೆ ನಮ್ಮ ನನ್ನ ಗಂಡ. ಹಾಂ, ಅವಳು ಅವ್ರಿಗೆ ಅಷ್ಟೇ ಅಲ್ಲ, ನನಗೂ ಇಷ್ಟನೇ ನನ್ನ ನಾದ್ನಿ. ಅವಳು ಮಾಡಿಕ್ತಾನೆ ಇನ್ಯಾರಿಗಿಕ್ಕವ ಎಷ್ಟು ಜನ ನಾದ್ನಿರಿದ್ದರು, ಇರೋಳೊಬ್ಳು ನಾದ್ನಿ ಅಚ್ಚುಕಟ್ಟಾಗಿ ನೋಡ್ಕೊಬಿಡ್ದ. ಈಗ ನಿನ್ನ ಸೊಸೆ ಕರ್ಕೊಬಂದಿದ್ನಲ್ಲವ, ಅವಳು ಎಷ್ಟೆಲ್ಲ ನನ್ನ ಹದಿನೈದು ಇರೋದಕ್ಕೆ ಯಾವ್ಯಾವ ಥರ ಆಡಿದ್ಲು, ಹಾಗೆ ಎಷ್ಟು ವನವಾಸ ಇತ್ತು ಗೊತ್ತಾ ನನಗೆ. ಆ ಥರ ವನವಾಸ ನನ್ನ ನಾದ್ನಿ ಕೊಡೋಕೆ ನಂಗೆ ಇಷ್ಟ ಇಲ್ಲ ಕಣವ. ಆಡ್ದೆ ಇಷ್ಟು ದಿವಸ ಹಂಗೆ ಅನ್ಕೊಂಡು ಇನ್ನು ಮುಂದಕ್ಕೂ ಅದನ್ನೇ ನಡ್ಸ್ಕೊ ಹೋಯ್ತೀನಿ ಅಂತ ಅನ್ಕೋಬೇಡ ನೀನು. ಅಯ್ಯೋ ತಾಯಿ ನಮ್ಮ ಮೌನಿ, ನಿಮ್ಮ ಮನೆ ಸುದ್ದಿ ಬಂದರೆ ಯಾಕೆ ತಕೊಡಿ ಅದೇನೋ ಅಂದೆ ಅದೇನೋ ಅಂತಿರಲ್ಲ, ಹಂಗಾಯ್ತು ನನ್ನ ಕತೆ. ಆ ಮುಂಡೆ ಮಗ ಸರಿಯಾಗಿದ್ದಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನಾನು ಏನೋ ಬರ್ದಂದೆ ಅಂತ ಎಲ್ಲಾನು ಕಾಸಿ ಕರಿಮಣಿ ನಾನು ಖರ್ಚು ಮಾಡ್ಕೊಬ್ರೆ ನಾಳೆ ದಿವ್ಸಕ್ಕೆ ಏನು ಮಾಡಿರವ ಅಂತ ನಾನು ನಿಮ್ಮ ಒಳ್ಳೇದಕ್ಕಲ್ವ ಹೇಳಿದ್ದು. ಏ ನೀನು ಹಿಂಗೆ ಅಂಬ್ರಕೊಳಕ್ಕೆ ಬಂದು ನೀನು ಮಾತಿತ್ರ ಸಾಕು ಜಗಳಕ್ಕೆ ಬತ್ತೀಯಲ್ಲ. ಅಯ್ಯೋ ಅವ್ವ ಭಗವಂತ ಪುಣ್ಯತ್ಕಿತ್ತೀರ, ನಿಮ್ಮ ಸುದ್ದಿ ಒಳಗೆ ಬರ್ತೀವಲ್ಲ, ನಮ್ಮ ಎಕ್ಕ ತಗೊಂಡು ನಮಗೆ ಹೊಡ್ಕೋಬೇಕು. ತಪ್ಪಾಯ್ತು ಕಣವ ನಿಮ್ಮ ಸುದ್ದಿ ಬಂದಿದ್ದಕ್ಕೆ. ನಾನು ಏನು ಅನ್ಬಾರ್ದು ಮಾತನ್ನ ಇಟ್ಬೇಡ ಮಾಡಬೇಡ ನಿನ್ನ ನಾದ್ನಿಗೆ ಅಂತ. ಈ ಚೆನ್ನಾಗಿರವ ನಾವು ಬೇಡ ಅಂದ್ವ, ಏನೋ ಅಲ್ತು ಮಾಡವ ಬದುಕ್ರವ ಅಂತ ಹೇಳ್ಕೊಟ್ಟೆ ಅಷ್ಟೇ. ನೀನು ಒಳ್ಳೇದು ಕೆಟ್ಟದ ಇಲ್ಲಿ ಮಾಡಬೇಡ. ನೀನು ಬಂದಿರೋದೆಷ್ಟು ನೀನು ಕೆಲಸ ಏನು ನೋಡ್ಕೊಂಡಿರು, ಏನು ಮಾಡಬೇಕು ಏನು ಬಿಡಬೇಕು ಅಂತ ನಮ್ಗೆ ಗೊತ್ತು. ಸರಿಯಾ? ಬೇರೆದ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ತಾಯಿ ನಮ್ಮವ್ವ ತಪ್ಪಾಯ್ತು ಕಣವ, ಕಾಲು ಬಿಡ್ಬೇಕಾ ಹೇಳತ್ತಕ್ಕೆ ಬಿದ್ದೇ ಬಿಡ್ತೀನಿ. ತಪ್ಪಾಯ್ತು ತಪ್ಪಾಯ್ತು. ಅಯ್ಯಪ್ಪ, ಆಳ್ ಮನೆ ಮುಂಡೆ ನಾನು ನನ್ನ ಬಾಯಿ ಸುಮ್ಕಿರಕ್ಕಿಲ್ವಲ್ಲ. ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಅದೊಂದು ಅಭ್ಯಾಸ ಆಗೋಗೋದು ನನಗೆ. ತೊಡಗಲ್ ಮುಂಡೆ ನಾನು ಒಂದು ಬಾಯಲ್ಲಿ ಮುಣ್ಣಕ ನನ್ನ. ನಾನು ಹೇಳ್ತೀನಿ ಕೇಳವ, ಇವತ್ತಿಗೆ ಕೊನೆ, ಅದು ಮಾಡಬೇಡ ಇದು ಮಾಡಬೇಡ ಅಂತೀಯೇ. ಮೀನು ಸಾರು ಮಾಡಿದಾಗ ಎರಡು ಪೀಸ್ ಹಾಕೊಡು ಸಾಕು ಅಂತ ಅವ್ರ ಮುಂದ್ಗಡ್ಲೆ ಹೇಳ್ತೀಯಲ್ಲ ನೀನು. ಅವ್ರು ಏನು ಅನ್ಕೊಳಕ್ಕಿಲ್ಲ? ಏ ನೀವು ಅಮ್ಮ ಓದ್ಕೊ ಬಂದಿದ್ದಾಳ ಅವ್ರ ಅಪ್ಪನ ಮನೆಯಿಂದ ಅನ್ಕೊಳಕ್ಕಿಲ್ವಾ? ಇಲ್ಲ ಗಂಡ ಮನೆಯಿಂದ ಓದ್ಕೊ ಬಂದಿದ್ದಾಳ ಅನ್ಕೊಳಕ್ಕಿಲ್ವವ? ನಿಂಗು ಅವೆಲ್ಲ ಯಾಕೆ ನಿನಗೆ ಹೇಳತ್ನಿ ಅಪ್ಪಾರ? ನಿನ್ನ ಕೆಲಸ ಎಷ್ಟು ಅಷ್ಟು ನೋಡು ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಹದಿನಾರು ಸತಿ ಅದನ್ನೇ ಹೇಳ್ಬೇಕಾ, ಹೇಳಿದ್ನೇ ಹೇಳ್ಬೇಕಾ? ಗೊತ್ತಾಯ್ತು ಹೇಳಿ ನಿನಗೆ? ಒಳ್ಳೆ ಬುದ್ಧಿ ಆಟ ಆಡ್ತೀಯಲ್ಲ ನೀನು. ಅಯ್ಯೋ ಅವ ತಪ್ಪಾಯ್ತು ಕಣವ ನಿಂಗೆ ಅಮ್ಮಯ್ಯ. ಆಗ್ಲೇ ನಾಲ್ಕು ನಾಲ್ಕು ಕಡಿ ಬೇಡ ಹಾಕೊಂಡು ಮೀನು ಹಾಕೊಂಡು ಅಷ್ಟು ತಪ್ಪಾಯ್ತು. ಬೇದ್ಗಿದ್ ಯಾವ್ದಾದ್ರು ಅಂದ್ಬಿಟ್ಟಾಗಂದೆ ಏನು ತಿನ್ಬೇಡ್ದು ಅಂತ ಗನ್ನ. ಬೇದಿನ ಅರೆಯಾಲಿ ಇನ್ನೊಂದು ಅರೆಯಾಲಿ ನಿನಗೆ ಯಾಕೆ? ನಾನು ಹೇಳೋದು ಏಳತ್ತನೇ ಅಪ್ಪಾರ ನಿನಗೆ ಯಾಕೆ ಅಂತ. ನಿನ್ನ ಎಷ್ಟು ಕೆಲಸ ಇದ್ರೆ ಅಷ್ಟು ನೀನು ನೋಡ್ಕೊಂಡಿರು ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಎಷ್ಟು ಸತಿ ಅವ ಹೇಳ್ಬೇಕು ನಿನಗೆ? ಹೇಳಿದ್ರೆ ಅರ್ಥ ಆಯ್ಕಿವ ನಿನಗೆ? ಹೇಳಿದ್ರೆ ಅರ್ಥ ಆಯ್ಕಿವ ನಿನಗೆ? ಒಂದು ಸತಿ ಹೇಳಿದ್ರೆ ಇದೊಳೆ ಸರಿ ಆಯ್ತಲ್ಲ ನಿಂದೊಳೆಯೇ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಕಣವ. ಏನು ನೀನೇ ಸರಿಯವ ನೀನು? ನೀನೇ ಸರಿಯಾ? ಎಷ್ಟು ಸತಿ ಅಂತ ಹೇಳ್ಬೇಕು ನಿನಗೆ? ಅಯ್ಯೋ ಅವ್ವ ತಾಯಿ, ನಮ್ಮ ಅವನೇ ನಿಮ್ಮ ಸುದ್ದಿ ಬಂದಲ್ಲ, ನನ್ನ ಯಾಕೆ ತಗೊಂಡು ನಾನು ಹೊಡ್ಕೋಬೇಕು. ಆಳ್ ಮನೆ ಜನ್ಮ ನಮ್ಮದು. ನಿಮ್ಮ ಅಪ್ಪ ಮುಂಡೆ ಮಗ ಮನೆ ತಗೊಂಡಾಗ ಅವ್ನ ಹೆಸರು ಬರೀನಿಲ್ಲ ಅಂದಿದ್ರೆ ನನ್ನ ಯಾಕೆ ಓಡಿಸ್ತಿದ್ದ ನನ್ನ ಮಗ? ಆ ನನ್ನ ಮಗ ನನ್ನ ಯಾಕೆ ಓಡ್ಸಕ್ಕಾಯ್ತಿತ್ತು? ನಿಮ್ಮ ಅಪ್ಪ ನನ್ನ ಮಗ ನನ್ನ ತಗೊಂಡೋಗಿ ಸಿಕ್ಸ್ಬಿಟ್ಟು ಇವತ್ತು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ನನಗೆ ತಿನ್ನಕ್ಕೆ ಗೊತ್ತಿಲ್ದನೆಯೇ ಕೆರೆಯೋ ಬಾವಿಯೋ ನಿಂತು ನೋಡ್ಕೊಳ್ಳೋ ಪರಿಸ್ಥಿತಿ ತಂದ್ಬಿಟ್ಟ ಆ ಮುಂಡೆ ಮಗ. ಅವ್ನು ಸಿಕ್ಕರೆ ಯಾಕೆ ಕೊಡ್ದಲ್ಲಿ ಹೊಡೆದ್ಬಿಟ್ಟು ಸಾಯೋದ ಅನ್ಕೊಂಡು ಸುಮ್ಮನೆ. ಇಲ್ಲ ಅಂದಿದ್ರೆ ಇಲ್ಲಿ ಗಂಟ ಈ ಮಾತುಗಳೆಲ್ಲ ಕೇಳ್ಕೊಂಡು ನಾನು ಜೀವ ಮಡಿಕೊಂಡು ಇರ್ತಿದ್ದಿಲ್ಲ. ಏನಾರು ಮಾಡ್ಕೊ ಸತ್ತಾಗ್ಬಿಡೋನು. ಈ ಆ ನನ್ನ ಮಗನ ಒಂದ್ಸತಿ ಯಾಕಡ್ದೆ ತಿನ್ಸ್ಬಿಟ್ಟು ಸಾಯೋದ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಅಲ್ಲಿ ಕಚ್ಕೊಂಡು. ಇಲ್ಲಾಂದ್ರೆ ಇಂಥ ಮಾತುಗಳೆಲ್ಲ ಕೇಳ್ಕೊಂಡು ಜೀವಂತವಾಗಿರ್ಬೇಕು ಅಂತ ನಂಗೇನು ಆಸೆ ಬಂದಿದ್ದದ? ಅವ ಸಾಯರ್ ಇನ್ಬಿಟ್ಟು ಯಾರು ಓಡ್ಬಂದು ಸಾಯಕ್ಕಿಲ್ಲ. ಸುಮ್ಮನೆ ಮುಚ್ಚವ ಬಾಯ, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ನಾನು ಹೇಳೋದೊಂದು ನಿನ್ಗೇನು ಅರೆಯಾಗಿಲ್ಲ. ವರ್ಷ ಅಲ್ದ್ರೆ ಎರಡು ವರ್ಷ ಇರು, ಸಾಯ ಗಂಟೆ ಇರವ. ನಮ್ಮ ಅತ್ತೆ ಮಾವ ಏನು ಬೇಡ ಅಂದಾರವ? ನೆನೆ ದಿವಸ ಎಂತೆಂತ ಮಾತಂದ್ರು ಗೊತ್ತಾ? ಪಾಪ ಕಳಿಸ್ಬೇಡ ನಿಮ್ಮ ಅವ್ವನ, ಇರ್ಸ್ಕವ ನೀನು, ಇರ್ಸ್ಕೊ. ಅವರು ಅಲ್ಲಿ ಹೋಗ್ಬಿಟ್ಟು ಏನು ಮಾಡೋದು ನಿಮ್ಮ ಅವ್ವ ಅಂತ ಎಷ್ಟು ಒಳ್ಳೆ ಮಾತುಗಳು ಬರ್ತವೆ ಅವ್ರ ಬಾಯ್ಲಿ. ನೀನು ಬಾಯ್ಲಿ ಯಾಕ ನೀ ಎತ್ತೊಂದು ಮಾತೇ ಬರಕಿವಲ್ಲ ನಿನ್ನ ಬಾಯ್ಲಿ? ತಿನ್ನೋದು ಉಣ್ಣೋದನ್ನ ಸಹಿಸಕ್ಕಿಲ್ವಲ್ಲ? ಏನು ನಿನ್ನ ಮನೆಯಿಂದ ಹೊತ್ಕೊ ಬಂದಿದೀಯಾ? ಯಾರನ್ನ ಖಾಲಿ ಮಾಡ್ತಾವ್ರ ಅನ್ನಕ್ಕೆ? ಗೇಯರ್ ನನ್ನ ಗಂಡ, ತಿನ್ನೋದು ನಾವು, ನಿನಗೇನು ಸಮಸ್ಯೆ? ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಇರೋದು ಕಲಿ ನೀನು. ಬೇರೆ ಹೇಳತ್ನೇ ಅಪ್ಪಾರ ನಿನಗೆ ಬೇಡ. ನಿನಗೆ ಹೇಳಿದ್ನ ಅರ್ಥ ಮಾಡ್ಕವ. ಇದ್ದೇ ಕೊನೆ. ಇನ್ನೊಂದ್ಸತಿ ನೀನು ಅದು ಇದು ಅಂತ ಹೇಳಿದ್ರೆ ಮಾತ್ರ ನಾನು ಸುಮ್ ಕೆರೆ ಕೇಳ ನಾನು ಹೇಳ್ತೇನೆ ಕೇಳ್ಕೊಬಿಡು. ನಮಗೂ ತಾಳ್ಮೆಗೂ ಒಂದು ಇತಿಮಿತಿ ಅಂತ ಇರ್ತದೆ. ಓ, ಅವ್ರು ನೋಡಿದ್ರೆ ಅಷ್ಟು ಒಳ್ಳೆತನ ಒಳ್ಳೇದು ಬಯಸ್ತಾರೆ, ನೀನು ನೋಡಿದ್ರೆ ಹಿಂಗೆ ಕೇಳಿ ಬಯಸ್ತೀಯಲ್ಲವ? ಅದಕ್ಕೆ ತಾನೇ ಹಿಂಗಾಗಿರೋದು ಪರಿಸ್ಥಿತಿ. ಯಾವತ್ತೂ ಒಳ್ಳೇದನ್ನ ಒಳ್ಳೆ ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಬಯಸ್ಬೇಕು. ಸಾಪ ಸಾಪ ಧೂಪಗಳು ಹಾಕ್ಬಿಟ್ರೆ ನಿನಗೆ ತಗುಲ್ತದೆ, ಕಂಡಿದ್ದೀಯಾ? ಅಯ್ಯೋ ಅಯ್ಯೋ, ನೀನು ಸಾಪ ಹಾಕಕ್ ಬಂದಿದ್ದೀರ ಅನ್ಕಲೆ? ಸಾಪ ಹಾಕಕ್ಕೆ ಅವ್ವ ಪುಣ್ಯ ಹತ್ಕಿತ್ತೀರ. ಮನೆ ಬರ್ಕೆ ಯಾಕ ತಕ ಹೊಡ್ಕೋಬೇಕು ನಾವು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.